ಅಲ್ಪ ಬುದ್ಧಿಯಿಂದ ಎಷ್ಟು ಸಾಧ್ಯನೋ ಅಷ್ಟು ಈ ಒಂದು ಅದ್ಭುತ ವ್ಯಕ್ತಿ ಶ್ರೀರಾಮಕೃಷ್ಣರ ಜೀವನ ಸಂದೇಶವನ್ನು ಓದಬೇಕು, ಓದಬೇಕು, ಧ್ಯಾನ ಮಾಡಬೇಕು, ಧ್ಯಾನ ಮಾಡಬೇಕು. The more you will understand him, more joy you will derive, more you will merge in him. ಅವರ ಬಗ್ಗೆ ಹೆಚ್ಚು ಹೆಚ್ಚು ತಿಳಿದುಕೊಂಡಷ್ಟು ನಮಗೆ ಹೆಚ್ಚು ಆನಂದ ಸಿಗುತ್ತೆ ಮತ್ತು ನಾವು ಅವರಲ್ಲಿ ಐಕ್ಯರಾಗ್ತೀವಿ ಅಂತ ಸ್ವಾಮಿ ವಿವೇಕಾನಂದರು ತಮ್ಮ ಓರ್ವ ಸನ್ಯಾಸಿ ಶಿಷ್ಯನಿಗೆ ಹೇಳುತ್ತಾರೆ. ಒಂದು ಸಲ ಶ್ರೀರಾಮಕೃಷ್ಣರು ಒಬ್ಬ ಭಕ್ತನ ಮನೆಗೆ ಹೋಗಿದ್ರು. ಅವತ್ತು ಅವರು ನಂದಲಾಲ್ ಬೋಸ್ ಅಂತ ಒಬ್ಬ ಚಿತ್ರಕಲಾವಿದನ ಮನೆಗೆ ಹೋಗಿದ್ರು. ಅಲ್ಲಿಂದ ಗೋಲಾಪ್ಮ ಮನೆಗೆ ಹೋದ್ರು, ಅಲ್ಲಿಂದ ಯೋಗಿನ್ಮಾ ಮನೆಗೆ ಹೋದ್ರು. ಅಲ್ಲಿಂದ ಅವರು ತಮ್ಮ ಭಕ್ತ ಬಲರಾಮ ಬೋಸ್ನ ಮನೆಗೆ ಬಂದಾಗ ರಾತ್ರಿ 10:30 ಗಂಟೆ ಆಗಿರುತ್ತೆ. ಅವತ್ತು ರಾತ್ರಿ ಶ್ರೀರಾಮಕೃಷ್ಣರು ಅಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ ಇದ್ರು. ಶ್ರೀರಾಮಕೃಷ್ಣರು ಮಲಗಿದ್ದಾರೆ. ಶಿಷ್ಯ ಮಾಸ್ಟರ್ ಮಹಾಶಯ ಅವರ ಪಾದಗಳನ್ನು ಒತ್ತುತ್ತಾ ಇದ್ದಾನೆ. ಮಾಸ್ಟರ್ ಮಹಾಶಯ ಗೋಲಾಪ್ಪ ಮನೆಯಲ್ಲಿ ನಡೆದ ಆ ಭಕ್ತಿ ವಾತಾವರಣವನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ತಾ ಇದ್ದಾನೆ. ಅವರ ಭಕ್ತಿ ಏನು ಅದ್ಭುತ ಅಲ್ವಾ ಅಂತ ಮಾಸ್ಟರ್ ಕೇಳ್ತಾನೆ. ಮಾಸ್ಟರ್ ಹೇಳ್ತಾನೆ, ಯೇಸು ಕ್ರಿಸ್ತನ ಜೀವನದಲ್ಲಿ ಕೂಡ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಅವನೂ ಇಬ್ಬರು ಸೋದರಿಯರ ಮನೆಗೆ ಹೋಗಿದ್ದ. ಆಗ ಅಲ್ಲಿ ಯಾವ ರೀತಿ ವಾತಾವರಣ ಏರ್ಪಟ್ಟಿತ್ತು ಅಂದ್ರೆ, ಇವತ್ತು ಗೋಲಾಪ್ಪ ಮನೆಯಲ್ಲಿ ಯಾವ ರೀತಿ ಆಗಿತ್ತಲ್ಲ ಅದೇ ರೀತಿ ಆಗಿತ್ತು. ಹೌದೇನು? ಆ ಕಥೆ ಏನು? ಶ್ರೀರಾಮಕೃಷ್ಣರು ಕೇಳಿದ್ರು. ಮಾಸ್ಟರ್ ಆ ಕಥೆಯನ್ನು ವಿವರಿಸಿ ಹೇಳಿದ.